ಯಾವ್ದು ಗಾಡಿದು?
ಸರ್, ಅದು Maruthi Suzuki Zen.
Zen.
ಹೌದು ಸರ್.
ಓಕೆ, ಯಾವ್ದು ಮಾಡಲ್ ಸರ್?
ಸರ್, ಅದು 2001.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರ್ ಫೋರ್ತ್ ಓನರ್ ಆಗಿದೆ.
ಓಕೆ, ಕಿಲೋಮೀಟ್ರ್ ರನ್ನಿಂಗ್ ಇದೆ, ಎಷ್ಟು ಓಡಿದೆ ಅಂತ?
ಹಾಂ, ಇದು 1 ಲಕ್ಷ ಚಿಲ್ಲರೆ ಏನೋ ಓಡಿದೆ ಸರ್. ಅದು 1,20,000 ಏನೋ ಓಡಿದೆ ಸಮಥಿಂಗ್.
ಪ್ಯೂರ್ ಪೆಟ್ರೋಲಾ?
ಹಾಂ, pure petrol sir, MPFI engine.
Okay okay, ಇವು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲ ಮಾಡಿದೆ ಸರ್?
ಸರ್, ಇದು 1.5 ವರ್ಷ FC ಇದೆ, 1.5 ವರ್ಷ ಇನ್ಸೂರೆನ್ಸ್ ಇದೆ.
ಹ್ಞೂ ಹ್ಞೂ ಓಕೆ, ಟೈರ್ಸ್ ಎಲ್ಲ ಹೆಂಗಿದೆ ಗಾಡೀಲಿ?
ಟೈರ್ ಒಂದು 70% ಇದೆ ಸರ್. ಬ್ಯಾಕು ಅವೆಲ್ಲ ಯೋಕೋಹಾಮ ಟೈರ್ ಹಾಕ್ಸಿದ್ದೀವಿ.
ಹ್ಞೂ
ನಾಲ್ಕು ಮ್ಯಾಗ್ವಿಲ್ ಇದೆ.
ಓಕೆ.
ಸ್ಟೆಪ್ನಿ ಸಮೇತ ಇದೆ.
ಹ್ಞೂ ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ರೀಪೇಂಟ್ ಏನಾದ್ರು ಆಗಿದೆ?
ಹಾಂ, ಇಲ್ಲ ಸರ್, ರೀಪೇಂಟ್ ಆಗಿದೆ ಗಾಡಿಗೆ.
ಪೂರ್ತಿ ರೀಪೇಂಟ್ ಆಗಿದೆಯಾ?
ಪೂರ್ತಿ ರೀಪೇಂಟ್ ಆಗಿದೆ.
ಓಕೆ, ಅಂದರೆ ಈಗ ಟಿಂಕರಿಂಗ್ ಕೆಲಸ ಯಾವುದಿಲ್ಲ?
ಟಿಂಕರಿಂಗ್ ಯಾವುದಿಲ್ಲ ಸರ್.
ಓಕೆ, ಇಂಜಿನ್ ಕೆಲಸ ಏನಾದರೂ?
ಇಂಜಿನ್ ಕೆಲಸ ಎಲ್ಲ ಏನಿಲ್ಲ, ಎಲ್ಲ ಫುಲ್ ಆಗಿದೆ ಸರ್. ಏನಂದರೆ ಏನು ಇಂಜಿನ್ ಬಿಚ್ಚಿಲ್ಲ, ಬಟ್ ಇಂಜಿನ್ ಎಲ್ಲ ಗುಡ್ ಕಂಡೀಷನ್ ಆಗಿದೆ.
ಹ್ಞೂ
ಲಾಂಗ್ ಎಲ್ಲ ಹೋಗ್ತಿರ್ತೀವಿ, ತುಮಕೂರು ಆ ಕಡೆ ಈ ಕಡೆ ಎಲ್ಲ ಹೋಗ್ತಿರ್ತೀವಿ, ಮಂಗ್ಳೂರು ಕಡೆ ಎಲ್ಲ.
ಹಾಂ, ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಸರ್ ಗಾಡೀಲಿ?
ಏನು ತೊಂದರೆ ಇಲ್ಲ. ಎಕ್ಸ್ಟ್ರಾ ಅದೇ ಸರ್, ಮ್ಯೂಸಿಕ್ ಸಿಸ್ಟಮು ಮತ್ತು ಮ್ಯಾಗ್ವಿಲು.
ಹ್ಞೂ
ಸ್ವಲ್ಪ ಒಳಗೆ ಸ್ವಲ್ಪ ಆಲ್ಟ್ರ್ ಮಾಡಿದ್ವಿ.
ಓಕೆ, ಸೀಟೆಲ್ಲ ಚೆನ್ನಾಗಿದಾವಾ?
ಇಂಟೀರಿಯರ್ ಎಲ್ಲ. ಹಾಂ, ಸೀಟೆಲ್ಲ ಚೆನ್ನಾಗಿದೆ ಸರ್.
ಓಕೆ, AC ಏನಾದರೂ ಬರುತ್ತಾ ಇದರಲ್ಲಿ?
ಕಳ್ಸಿದ್ದೀನಿ ಸರ್ ಸೀಟೆಲ್ಲ. ಹಾಂ ಸರ್, AC ಇದೆ, ಬಟ್ ಅದು AC ಇದು ಗ್ಯಾಸ್ ಹಾಕ್ಸ್ಕೋಬೇಕು ನಾವು.
ಹಾಂ,
AC ಎಲ್ಲ ರನ್ನಿಂಗ್ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆ ಇದಾವಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ನನ್ನ ಹತ್ರ ಇದೆ ಸರ್ ಎಲ್ಲ.
ಓಕೆ, ಎಲ್ಲಿದೆ ಸರ್ ಗಾಡಿದು?
ಸರ್, sakleshpura.
Sakleshpura.
ಹಾಂ, sakleshpura ಸಿಟಿ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ನಾವೊಂದು 95 ಹೇಳ್ತೀವಿ ಸರ್, 95.
95 ಅಂದರೆ ಸೇಲ್ ಆಗಲ್ಲ ಸರ್, ಸ್ವಲ್ಪ ಕಡಿಮೆ ಮಾಡಿ.
95 ಅಂದರೆ ಗಾಡಿ ಹಂಗೆ ಇಟ್ಟಿದ್ದೀವಲ್ಲ ಸರ್, ಒಳಗೆ ಇಂಟೀರಿಯರ್ ಚೆನ್ನಾಗಿದೆ.
ಹ್ಞೂ ಹ್ಞೂ
ಔಟ್ಲುಕ್ ಎಲ್ಲ ಸ್ವಲ್ಪ ತಂದಿದ್ದೀವಿ.
ಹಾಂ ಹಾಂ ಹಾಂ
ಗಾಡಿ ಇಂಜಿನ್ ಕಂಡೀಷನ್ ಗುಡ್ ಕಂಡೀಷನ್ ಆಗಿದೆ.
ಓಕೆ.
ಗಾಡಿ ಏನು ಕೆಲಸ ಇಲ್ಲ ಸರ್, ಹಂಗಾಗಿ ಯಾರು ಪಾರ್ಟಿ ಬಂದು ಹೆಚ್ಚು ಕಡಿಮೆ ಮಾಡ್ತೀವಿ.
ಹಾಂ,
95 ಅಂದರೆ 95 ಇಟ್ಕೊಳ್ಳೋಕ್ಕಾಗಲ್ಲ.
ಹ್ಞೂ
ಹೆಚ್ಚು ಕಡಿಮೆ ಮಾಡ್ತೀವಿ ಸರ್ ಮುಂದೆ.
ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಇದೇ ಹಾಕಿ.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಗಾಡಿ ಬೇಕನ್ಸಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯದ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.